ಕೆಲವೊಂದು ಸಲ ನಾವು ಒಂದು ಕೆಲವರಿಗೆ ಹಣವನ್ನು ಕೊಟ್ಟಿರ್ತೇವೆ, ಮತ್ತು ಆ ಹಣವನ್ನು ಹಿಂಪಡೆಯೋದಕ್ಕೆ ನಾವು ಲೀಗಲ್ ನೋಟಿಸನ್ನು ಜಾರಿ ಮಾಡೋದನ್ನು ನಾವು ನೋಡಿದ್ದೇವೆ. ಚೆಕ್ ಬೌನ್ಸ್ ಕೇಸ್ ಆದಾಗ ಲೀಗಲ್ ನೋಟಿಸನ್ನು ಜಾರಿ ಮಾಡ್ತಾರೆ. ಮನೆ ಬಾಡಿಗೆ ಕೊಡದೆ ಮನೆಯಲ್ಲೇ ಇದ್ದಾರೆ ಅಂತ ಹೇಳಿದಾಗ ಅವರನ್ನು ಮನೆಯಿಂದ ಖಾಲಿ ಮಾಡೋದಕ್ಕೆ ಲೀಗಲ್ ನೋಟಿಸನ್ನು ಜಾರಿ ಮಾಡ್ತಾರೆ. ಮನೆ ಖಾಲಿ ಮಾಡಿರ್ತಾರೆ, ಆದರೆ ಓನರ್ ಅಡ್ವಾನ್ಸ್ ಕೊಟ್ಟಿರಲ್ಲ, ಅಂಥ ಸಂದರ್ಭದಲ್ಲಿ ಕೂಡ ಲೀಗಲ್ ನೋಟಿಸನ್ನು ಜಾರಿ ಮಾಡೋದನ್ನು ನಾವು ನೋಡಿದ್ದೇವೆ. ನಾವು ಇನ್ನೂ ಒಬ್ಬರ ಬಗ್ಗೆ ಸಾರ್ವಜನಿಕವಾಗಿ ಅಪಹೇಳನಕಾರಿಯಾಗಿ ನಾವು ಮಾತಾಡಿದ್ದೇವೆ ಅಥವಾ ಅವರಿಗೆ ಅವಮಾನ ಮಾಡುವ ರೀತಿಯಲ್ಲಿ ಮಾತಾಡಿದ್ದೇವೆ ಸಮಾಜಮುಖಿಯಾಗಿ ಅಂತ ಹೇಳಿದಾಗ ಲೀಗಲ್ ನೋಟಿಸನ್ನು ಜಾರಿ ಮಾಡೋದನ್ನು ನಾವು ನೋಡ್ತೇವೆ. ಅಥವಾ ನಮ್ಮ ಒಂದು ಸ್ಥಳದಲ್ಲಿ ಯಾರೋ ಒಬ್ಬರು ಅನಧಿಕೃತವಾಗಿ ಇದ್ದಾರೆ ಅಥವಾ ಅನಧಿಕೃತವಾಗಿ ನಮ್ಮ ಜಾಗವನ್ನು ಇನ್ನೊಬ್ರು ಹಿಡ್ಕೊಂಡಿದ್ದಾರೆ ಅಂತ ಸನ್ನಿವೇಶದಲ್ಲಿ ಕೂಡ ನಾವು ಲೀಗಲ್ ನೋಟಿಸನ್ನು ಜಾರಿ ಮಾಡೋದನ್ನು ನಾವು ನೋಡ್ತೇವೆ. ವೈವಾಹಿಕ ಅಥವಾ ಕೌಟುಂಬಿಕ ಸಮಸ್ಯೆಗಳಿದ್ದಾಗ ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ಲೀಗಲ್ ನೋಟಿಸನ್ನು ಜಾರಿ ಮಾಡೋದನ್ನು ನಾವು ನೋಡ್ತೇವೆ. ಈ ಲೀಗಲ್ ನೋಟಿಸ್ ಅನ್ನೋದು ಏನಪ್ಪ ಅಂತ ಹೇಳಿದ್ರೆ, ಕಾನೂನಾತ್ಮಕವಾಗಿ ನಮಗೆ ಒಂದು ಸಮಸ್ಯೆ ಇದೆ ಅಥವಾ ಬೇಡಿಕೆ ಇದೆ ಅಥವಾ ನಾವು ಒಂದು ಎಚ್ಚರಿಕೆಯನ್ನು ಕೊಡಬೇಕು ಅಂತ ಹೇಳಿದಾಗ ಆ ಒಂದು ಬೇಡಿಕೆಯನ್ನು ಅಥವಾ ಅಸಮಾಧಾನವನ್ನು ಅಥವಾ ಆ ಎಚ್ಚರಿಕೆಯನ್ನು ನಾವು ಕಾನೂನಾತ್ಮಕವಾಗಿ ಎದುರುದಾರರಿಗೆ ತಿಳುವಳಿಕೆಯನ್ನು ನೀಡೋ ಒಂದು ಪತ್ರವನ್ನೇ ನಾವು ಲೀಗಲ್ ನೋಟಿಸ್ ಅಂತ ನಾವು ಕರಿತೇವೆ.